ಇವುಗಳನ್ನು ಫ್ರಿಜ್ಜಲ್ಲಿಟ್ಟು ತಿಂದರೆ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ. ಉತ್ತರ: ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ. ಯಾವ ಸಮಯದಲ್ಲಿ ರಾತ್ರಿ ಪ್ರಯಾಣ ಮಾಡಿದರೆ ಅಪಘಾತವಾಗುವ ಸಂಭವ ಹೆಚ್ಚು? ಶ್ರಾವಣ ಮಾಸ, ಆಷಾಢ ಮಾಸ, ಶೂನ್ಯ ಮಾಸ, ಪಿತೃಪಕ್ಷ. ಉತ್ತರ: ಪಿತೃಪಕ್ಷ. ಹಾರುವ ಕಾರನ್ನು ಕಂಡುಹಿಡಿದ ದೇಶ ಯಾವುದು? America, China, Japan, Bharat. ಉತ್ತರ: ಜಪಾನ್. ಮನೆಯಲ್ಲಿ ದೇವರ ವಿಗ್ರಹಗಳು ಭಿನ್ನವಾಗಿದ್ದರೆ ಆಗುವ ತೊಂದರೆ? ಮನೆಯಲ್ಲಿ ಸಾವು, ದೀರ್ಘಕಾಲ ಅನಾರೋಗ್ಯ, ಮನೆಯಲ್ಲಿ ಜಗಳ, ಕೆಲಸದಲ್ಲಿ ವಿಘ್ನ. ಉತ್ತರ: ಕೆಲಸದಲ್ಲಿ ವಿಘ್ನ. ಫ್ರಿಡ್ಜ್ ಮತ್ತು ಗೋಡೆಗೆ ಎಷ್ಟು ಅಂತರ ಇರಲೇಬೇಕು? ಆರರಿಂದ ಎಂಟು ಇಂಚು, ಒಂದು ಅಡಿ, ನಾಲ್ಕು ಅಡಿ, ಎರಡು ಅಡಿ. ಉತ್ತರ: ಆರರಿಂದ ಎಂಟು ಇಂಚು. ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿಂದರೆ ತ್ವಚೆ ಹೊಳೆಯುತ್ತದೆ. ಪಿಸ್ತಾ, ಬಾದಾಮು, ಮೊಳಕೆ ಕಾಳುಗಳು, ಗೋಡಂಬಿ. ಉತ್ತರ: ಬಾದಾಮು.
ಜಗತ್ತಿನ ಅತಿ ಉಷ್ಣ ಪ್ರದೇಶ? Kuwait, West Indies, Sri Lanka, Dakshina Africa. ಉತ್ತರ ಕುವೈತ್. ನೆಲದ ಮೇಲೆ ಕುಳಿತುಕೊಂಡು ಊಟ ಮಾಡಿದರೆ ಮಂಡಿ ನೋವು ಉಂಟಾಗುವುದು, ಬೆನ್ನು ನೋವು ಉಂಟಾಗುವುದು, ಆಯಸ್ಸು ಹೆಚ್ಚುವುದು, ಸುಲಭ ಜೀರ್ಣವಾಗುವುದು. ಉತ್ತರ ಆಯಸ್ಸು ಹೆಚ್ಚುವುದು ಮತ್ತು ಸುಲಭ ಜೀರ್ಣವಾಗುವುದು. ನೀರಿನಲ್ಲಿ ಅತಿ ಕೆಟ್ಟ ನೀರು? ಪನ್ನೀರು, ಬಿಸ್ಲೇರಿ, ಕಣ್ಣೀರು, ಗಡಸು ನೀರು. ಉತ್ತರ ಕಣ್ಣೀರು. ಪ್ರಪಂಚದಲ್ಲಿ ಎಲ್ಲರಿಗೂ ಸಮಾನವಾಗಿ ಕೊಟ್ಟ ಸಂಪತ್ತು ಯಾವುದು? ಆಹಾರ, ನೀರು, ಸಮಯ, ಸ್ವಾತಂತ್ರ್ಯ. ಉತ್ತರ ಸಮಯ.